Cancer of the large intestine or colon cancer. Uh, I'll just give you a brief presentation of what colon cancer is and how it is a preventable disease. Uh, you can, you can actually prevent the cancer to happen before it, it becomes a fully cancer or, or you know, it needs to be having a treatment. So just join me for ten minutes uh, regarding this presentation and then increasing incidence of, of cancer which is, which is being detect, detected. Uh, younger and younger people are getting detected. About twenty thousand deaths of the fifty thousand deaths were less than forty-five years of, of people who died during this period of time. So you can understand that cancer is increasing. We also are facing that younger population of cancer is increasing, and thi-, this is a cancer which should not happen, or we can prevent it. We know that we can stop this cancer from happening. And how do we do it is, is what we are, we are. This is our, our intestine. The, it starts from mouth and, and till the end there, we but the, we are talking about the cancer of the large intestine, uh, which is the colon. colon. It is also called as a colon cancer. Were, were below fifty years of age. Uh, we, we keep on passing the tube till we see the, the entire intestine inside. Sitting when you are actually doing it, and, and you can see the entire. Uh, we also have the facility which we call it as artificial intelligence by telling you that whether it's a cancerous polyp or not by giving whether that is re-, redeveloping or not. And it's a simple procedure where you, you put in a, uh, uh, you know, uh, you put a, a snare or a, a metal wire across it, and with the heat we, we just cut it around. Uh, I have already said, sir, new diet changes ಮಾಡಬೇಕು. Fiber rich diet should be taken. If you are obese, change your weight down to a normal weight. Avoid smoking, avoid alcohol, avoid red meat. Excess of red meat will cause colon cancer. So these are some of the things, lifestyle changes we can do it to reduce the chances of cancer.
ಯಾವ ಸ್ಟೇಜ್ನಲ್ಲಿ ಕ್ಯಾನ್ಸರ್ ಇದೆ, ಅದಕ್ಕೆ ಎಷ್ಟು ಅರ್ಲಿಯಾಗಿ ನಾವು ಚಿಕಿತ್ಸೆ ಕೊಡ್ತೀವಿ, ಎಷ್ಟು ಕಂಪ್ಲೀಟಾಗಿ ಚಿಕಿತ್ಸೆ ಕೊಡ್ತೀವಿ, ಅದ್ರ ಮೇಲೆ ನಾವು ಕ್ಯೂರ್ ಅನ್ನೋದನ್ನು ಡಿಫೈನ್ ಮಾಡ್ತೀವಿ. ಕ್ಯೂರ್ ಅಂದರೆ ಸಾಮಾನ್ಯ ವ್ಯಕ್ತಿಗೆ ಅಥವಾ ವೈದ್ಯರಿಗೆ ಅವರು ಕ್ಯಾನ್ಸರ್ ಕ್ಯಾನ್ಸರ್ ಮುಕ್ತರಾಗೋದನ್ನೇ ನಾವು ಕ್ಯೂರ್ ಅಂತ ಅಂತೀವಿ.
ಅದು ಒಂದು. ಎರಡನೇದು, ಚಿಕಿತ್ಸೆ ಅನ್ನೋದು it's A continuous process. ಕೆಲವುಗೆ ಈಗ ಪಾಲಿಪ್ ಇದ್ದಾಗ ಪಾಲಿಪ್ ತೆಗೆದ್ರೆ ಅದು ಕ್ಯಾನ್ಸರ್ ಬರೋಕ್ಕೆ ಮುಂಚೆನೇ ನಾವು ಪಾಲಿಪ್ ತೆಗೆದುಬಿಡ್ತು ಅಂತ ಅಂದರೆ ಕ್ಯಾನ್ಸರ್ ಬರೋಂಥ ಸಾಧ್ಯತೆಗಳನ್ನ ತಡೆಗಟ್ಬೋದು. ಇಲ್ಲ ಪಾಲಿಪ್ನಲ್ಲಿ ಸಣ್ಣದಾಗಿ ಕ್ಯಾನ್ಸರ್ ಕಂಡು ಬರ್ತಾ ಇದೆ, ಅದು ಬೇರೆ ಇನ್ನೂ ಊರಿಲ್ಲ ಅಂದಾಗ್ಲೂ ನಾವು ಗುಣಮುಖಿ ಮಾಡ್ಬೋದು. ಎರಡನೇದು, ಇಲ್ಲ ಸ್ವಲ್ಪ ಬೇರು ಊರಿದೆ, ಆ ಕರುಳಿನ ಒಳಗಡೆ ಗೋಡೆಗಳ ಅಂದರೆ ವಾಲ್ಸ್ ಅಂತೀವಿ, ಅದ್ರ ಒಳಗಡೆಗೆ ಸ್ವಲ್ಪ ದಾಟಿದೆ, ಪ್ಲಸ್ ಲಿಂಫ್ ಗ್ರಂಥಿಗಳು ಇನ್ವಾಲ್ವ್ಮೆಂಟ್ ಆಗಿದೆ ಅಂದಾಗ ಶಸ್ತ್ರಚಿಕಿತ್ಸೆ ಪ್ರಮುಖವಾಗಿ ನಾವು ಮಾಡಬೇಕಾಗತ್ತೆ. ಶಸ್ತ್ರಚಿಕಿತ್ಸೆ ಆದಮೇಲೆ ಆ ಶಸ್ತ್ರಚಿಕಿತ್ಸೆನಲ್ಲಿ ನಾವು ಪರೀಕ್ಷೆ ಕಳಿಸ್ತೀವಿ, ಬಯಾಪ್ಸಿ ಅಂತ. ಆ ಬಯಾಪ್ಸಿನಲ್ಲಿ ನಮಗೆ ಯಾವ ಸ್ಟೇಜ್ನಲ್ಲಿದೆ ಕ್ಯಾನ್ಸರ್ ಅಂತ ಗೊತ್ತಾಗುತ್ತೆ. ಈಗ ಸಾಮಾನ್ಯವಾಗಿ ಲಿಂಫ್ ಗ್ರಂಥಿಗಳ ಇನ್ವಾಲ್ವ್ಮೆಂಟ್ ಇದೆ ಅಥವಾ ಕ್ಯಾನ್ಸರು ಕರುಳು ಬಿಟ್ಟು ಹೊರಗಡೆ ಹರಡಿದೆ ಅನ್ನೋ ಸಂಶಯ ನಮಗೆ ಕಂಡು ಬಂದಾಗ ಅದಕ್ಕೆ ಸೂಕ್ತವಾದ ಕೀಮೋಥೆರಪಿ, ರೇಡಿಯೋಥೆರಪಿ ಒಂದು ಅಳವಡಿಸಿ ಅವ್ರಿಗೆ ಕಾಂಪ್ರಹೆನ್ಸಿವ್ ಕ್ಯಾನ್ಸರ್ ಕೇರ್ ಅಂತೀವಿ, ಅದನ್ನು ಮಾಡಬೇಕಾಗತ್ತೆ. ಯಾವುದೇ ಒಂದು ವಿಧಾನದಲ್ಲಿ ನಾವು ಕ್ಯಾನ್ಸರ್ನ ತಡೆಗಟ್ಬೋದು ಅಥವಾ ಗುಣಮುಖಿ ಮಾಡ್ಬೋದು ಅನ್ನೋದು ಕಷ್ಟ. ಸೊ ಆ ವ್ಯಕ್ತಿಗೆ ಅನುಗುಣವಾಗಿ ಪರ್ಸ್ನಲೈಸ್ಡ್ ಆಗಿ ನಾವು ಚಿಕಿತ್ಸೆನ ಟೇಲರ್ ಮೇಡ್ ಮಾಡಬೇಕಾಗತ್ತೆ. ಅದು ಅದು ಮಾಡಿದಾಗ್ಲೇ ನಾವು ಆ ಕ್ಯೂರನ್ನ ಕಡೆಗೆ ಒಂದು ಹಾದಿನಲ್ಲಿ ನಡ್ಕೊಂಡು ಹೋಗ್ಬೋದು. ಕೋಲೋರೆಕ್ಟಲ್ ಕ್ಯಾನ್ಸರ್ಗೆ ಸಂಬಂಧಪಟ್ಟಂಗೆ ಲಕ್ಷಣಗಳು ಅಂದಾಗ ಆಗಲೇ ಹೇಳ್ದಂಗೆ ಮೋಷನ್ನಲ್ಲಿ ರಕ್ತ ಬೀಳೋದಿರ್ಬೋದು, ಇಲ್ಲ ನಿಮ್ಮ ಮೋಷನ್, ಈಗ ನಿಮಗೆ ಸಾಮಾನ್ಯವಾಗಿ ದಿನಕ್ಕೆ ಒಂದು ಸತಿ ಮೋಷನ್ಗೆ ಹೋಗ್ತಿರ್ತೀರ, ಸಡನ್ನಾಗಿ ನಿಮಗೆ ಕಾನ್ಸ್ಟಿಪೇಷನ್ ಆಯಿತು, ಒಂದು ಎರಡು ಮೂರು ದಿವಸ ಮೋಷನ್ಗೆ ಹೋಗ್ತಾ ಇಲ್ಲ, ಅಥವಾ ನಿಮ್ಮ ಮೋಷನ್ ಕ್ಯಾರೆಕ್ಟರ್ನು ನೋಡಬೇಕಾಗತ್ತೆ. ಈಗ ಮೋಷನ್ನು ಸಲೀಸಾಗಿ ಹೋಗ್ತಾ ಇರೋದು ಟೈಟ್ ಆಯಿತು, ಅಥವಾ ಒಂದು ಪೈಪ್ ಥರ ಬರ್ತಾ ಇದೆ, ಸಣ್ಣದಾಗಿ ಬರ್ತಾ ಇದೆ, ಅಥವಾ ಮೋಷನಲ್ಲಿ ರಕ್ತ ಬೀಳ್ತಾ ಇದೆ.
ಚಿಕ್ಕ ಚಿಕ್ಕ ಮಕ್ಕಳು, ಚಿಕ್ಕ ಚಿಕ್ಕ ವಯಸ್ಸಿದವರೆಲ್ಲ ಕ್ಯಾನ್ಸರ್ ಆಗಿ ಬರ್ತಾ ಇದೆ. ಸೊ ರೆಕಮೆಂಡೇಶನ್ ಪ್ರಕಾರ ಜನರಲ್ ಪಾಪ್ಯುಲೇಷನ್ಗೆ ಏನು forty five years fifty years ಆದಮೇಲೆ ಕೊಲೊನೋಸ್ಕೋಪಿ ರೆಕಮೆಂಡೆಡ್ ಇರುತ್ತೆ. ಬಟ್ ಸ್ವಲ್ಪ ಚಿಕ್ಕ ವಯಸ್ಸಿದ್ದವರು ಸಿಂಪ್ಟಮ್ಸ್ ಆಗಿ ಬರ್ತವೆ, ಇದೇ ಇದೇ ಎಲ್ಲ ಲಕ್ಷಣ ಆಗಿ ಬ- ಬಂದಿರ್ಬೋದು. ಅವರಲ್ಲಿ ನಾವು first fecal immune immunochemical test ಮಾಡಿಸಿ ಅದರಲ್ಲಿ ಏನಂದರೆ ರಕ್ತ ಇದೆ ಅಂತ ಕಂಡುಕೊಂಡ್ರೆ ಮುಂದೆ ಆ, ಇದಕ್ಕೆ ಕೊಲೊನೋಸ್ಕೋಪಿಗೆ ಅಪ್ರೋಚ್ ಹೋಗ್ಬೋದು. ಈಗ ಯಾಕಂದರೆ ಬಂದವರಿಗೆಲ್ಲ ಕೊಲೊನೋಸ್ಕೋಪಿ ಮಾಡೋಕ್ಕಾಗಲ್ಲ ಸ್ವಲ್ಪ ಸ್ವಲ್ಪ ಸಿಂಪ್ಟಮ್ಸ್ಗೆ. ಸೊ ಇದು ಒಂದು ಕ್ಲೂ ಕೊಡುತ್ತೆ ಕೊಲೊನೋಸ್ಕೋಪಿ ಮಾಡಬೇಕಾ ಮಾಡಬಾರ್ದಂತ. ಮತ್ತು ಮುಂಚೆ ಫೀಕಲ್ ಅಕಲ್ಟ್ ಬ್ಲಡ್ ಟೆಸ್ಟ್ ಅಂತ ಮಾಡ್ತಾ ಇದ್ರು. ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅಂದರೆ, ಫೀಕಲ್ ಅಕಲ್ಟ್ ಬ್ಲಡ್ ಟೆಸ್ಟಿಗೆ ಸ್ವಲ್ಪ ಟೆಸ್ಟ್ ಮಾಡೋಕೆ ಮುಂಚೆ ಈ ಊಟ ಮಾಡಬಾರ್ದು, ನಾನ್ ವೆಜ್ ಊಟ ಮಾಡಬಾರ್ದು, ಅದೆಲ್ಲ ಕಂಡೀಷನ್ಸ್ ಇತ್ತು. ಇದರಲ್ಲಿ ಆ ಥರ ಏನಿಲ್ಲ. ಪೇಷಂಟಿಗೆ ಡೈಟ್ ಮಾಡ್ಕೊಂಡು ಬರಬೇಕಂತ ಏನಿಲ್ಲ. Any day he can give a fecal test. ಆಮೇಲೆ ಅದರಲ್ಲಿ ಬ್ಲಡ್ ಇದೆನಾ ಇಲ್ಲ, ನಮಗೆ ಕಣ್ ಕಣ್ಣಿಗೆ ಕಾಣಿಸಿದ ಥರ ಬ್ಲಡ್ ಇದೆನಾ ಇಲ್ಲ ಅದನ್ನ ನೋಡ್ಕೊಂಡು, ಬ್ಲಡ್ ಏನಾದರೂ ಇದ್ದರೆ ಕಾರಣಗಳು ಬಹು ತುಂಬ ಇರ್ಬೋದು. ಬಟ್ ಕೊಲೊನೋಸ್ಕೋಪಿ ಬೇಕಾ ಇಲ್ಲ ಸಿಗ್ಮಾಯ್ಡೋಸ್ಕೋಪಿ ಬೇಕಾ ಅದು ಡಿಸೈಡ್ ಮಾಡೋಕ್ಕೂ ತುಂಬ ಹೆಲ್ಪ್ ಆಗುತ್ತೆ.
ಬೇರೆ.
ಕ್ಯಾನ್ಸರ್ ಅಂತ ಬಂದಾಗ ಎಲ್ಲರೂ ಎಲ್ರಿಗೂ ಭಯ ಇರುತ್ತೆ. ಕ್ಯಾನ್ಸರ್ ಅಂತ ಬಂದಮೇಲೆ ಏನು ಮಾಡೋದು? ನಮಗೆ ಫಸ್ಟ್ ಬೇಕಾಗಿರೋದು ಕ್ಯಾನ್ಸರ್ ಬರದ ಹಾಗೆ ಏನಾದರೂ ಮಾಡೋಕ್ಕಾಗತ್ತಾ, ನಾರ್ಮಲ್ ವ್ಯಕ್ತಿಗೆ ಕ್ಯಾನ್ಸರ್ ಸಿಂಪ್ಟಮ್ಸ್ ಬರೋಕ್ಕಿಂತ ಮೊದಲು ಪತ್ತೆ ಹಚ್ಬೋದಾ ಅಂತ. ಸೊ ಆಲ್ರೆಡಿ ನಾವು ಸುಮಾರು ಸಲ ಮಾತಾಡಿದ್ದೀವಿ. ನಮ್ಮ ದೇಹದಲ್ಲಿ ನಾಲ್ಕರಿಂದ ಐದು ಥರದ ಕ್ಯಾನ್ಸರ್ ಸಿಂಪ್ಟಮ್ಸ್ ಬರೋಕ್ಕಿಂತ ಮೊದಲು ಪತ್ತೆ ಹಚ್ಚೋಕ್ಕಾಗುತ್ತೆ. ಒಂದು ಸ್ತನದ ಕ್ಯಾನ್ಸರ್, ಇನ್ನೊಂದು ಸರ್ವೈಕಲ್ ಕ್ಯಾನ್ಸರ್, ಇನ್ನೊಂದು ಕೋಲೋರೆಕ್ಟಲ್ ಕ್ಯಾನ್ಸರ್ ಅಂತ ಏನು ಹೇಳ್ತೀವಿ, ದೊಡ್ಡ ಕರುಳಿನ ಕ್ಯಾನ್ಸರ್, ಲಂಗ್ ಕ್ಯಾನ್ಸರ್, ಅದೇ ಥರ ಬಾಯಿಯ ಕ್ಯಾನ್ಸರ್. ಸಿ ಐದು ಕ್ಯಾನ್ಸರಲ್ಲಿ ಕ್ಯಾನ್ಸರ್ ಸಿಂಪ್ಟಮ್ಸ್ ಬರೋಕ್ಕಿಂತ ಮೊದಲೇ ನಾವು ಟೆಸ್ಟ್ ರುಟೀನ್ ಆಗಿ ಮಾಡ್ತಾ ಇದ್ದರೆ ಅರ್ಲಿಯರ್ ಆಗಿ ಸಿಂಪ್ಟಮ್ಸ್ ಬರೋಕ್ಕಿಂತ ಮೊದಲು ಅರ್ಲಿ ಸ್ಟೇಜಲ್ಲಿ ಪತ್ತೆ ಹಚ್ಬೋದು. ಅಥವಾ ಸರ್ ಆಲ್ರೆಡಿ ಹೇಳ್ದಂಗೆ ಕ್ಯಾನ್ಸರ್ಗೆ ಟರ್ನ್ ಆಗೋಕ್ಕಿಂತ ಮೊದಲು ಅದನ್ನು ಗುಣಕ್ಕೆ ಒಂದ್ಸಲ, ಹಾಗೆ ತಿಂಗಳಿಗೆ ಒಂದ್ಸಲ. ಅದೇ ಥರ ಸರ್ವೈಕಲ್ ಕ್ಯಾನ್ಸರ್ ಅಥವಾ ಗರ್ಭಕಂಠದ ಕ್ಯಾನ್ಸರ್ ಪ್ರತಿ ಮಹಿಳೆಯ ಸೆಕ್ಷುವಲ್ ಆಕ್ಟಿವಿಟಿ ಸ್ಟಾರ್ಟ್ ಆದಮೇಲೆ ಮೂರು ವರ್ಷಕ್ಕೊಂದ್ಸಲ ಪ್ಯಾಪ್ಸ್ಮಿಯರ್ ಅಂತ ಮಾಡ್ತೀವಿ. ಇದನ್ನು O P D basis procedure, thousand rupees ಒಳಗಡೆ ಮುಗ್ದೋಗುತ್ತೆ ಮೂರು ವರ್ಷಕ್ಕೊಂದ್ಸಲ. ಹಾಗೆ ಕೊಲೊರೆಕ್ಟಲ್ ಕ್ಯಾನ್ಸರ್ಗೆ ಆಲ್ರೆಡಿ ಹೇಳಿದ್ದೆ, colonoscopy with fecal immunochemical testing, chest X-ray ಅಥವಾ C T thorax, smoking history ಇರುವವರಲ್ಲಿ ಐವತ್ತೈದು ವರ್ಷ ಆದಮೇಲೆ ವರ್ಷಕ್ಕೊಂದ್ಸಲ ಅಡ್ವೈಸ್ ಮಾಡೋದ್ರಿಂದ ಲಂಗ್ ಕ್ಯಾನ್ಸರ್ ಬರೋಕ್ಕಿಂತ ಮೊದಲೇ ಅಥವಾ ಅರ್ಲಿ ಸ್ಟೇಜಲ್ಲಿ ಪತ್ತೆ ಹಚ್ಬೋದು. ಸೊ ಈ ನಾಲ್ಕು ಐದು ಟೆಸ್ಟ್. ಇನ್ನೊಂದು ಬಾಯಿಯ ಕ್ಯಾನ್ಸರ್ ನಾವು ಜಸ್ಟ್ ಎಕ್ಸಾಮಿನೇಷನ್ ಮಾಡ್ತೀವಿ. ಸೊ.